ನಿಂತ್ಕೊಳ, ಒಳ್ಳೆ ಕೊಬ್ಬಿನ ಕುರಿ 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 ಹೋದಂಗೆ ಹೋಯ್ತಾ ಇದೆಯಲ್ಲ. ಅಲ್ಲಿಂದ ಒಂದೇ ಸಮಯ ರಾಣಿ ರಾಣಿ ಅಂತ ಬಡ್ಕತ್ತಿದ್ರು, ಕೇಳಿಸ್ತಿಲ್ವೇನ ಕಿವುಡ?
ಇಲ್ಲ, ಯಾಕೆ ತಗ್ದೊಂದ್ ಬಾಲ್ಸಿ ನೋಡ್ ಮುದವಿ.
ಏನ್ ಚಿನ್ನ?
ಅದೇ ಕಂಗ್ರಾಗ ಹೇಳ್ದೆ ಏನೋ ನನ್ನನ್ನ ಬನ್ನೂರ್ ಕುರಿ ಅಂತೀಯಾ?
ಹ್ಮ್
ನೀನೇನ್ ಬನ್ನೂರ್ ಟಗರ?
ಹೌದು ಚಿನ್ನ.
ಹೋಗ್ತೀನಿ ನೋಡು.
ಹಾ, ಏನ್ ಚಿನ್ನ ಕೈಯಲ್ಲಿ ಹಿಡಿದಿದ್ದು ಟಿಫಿನ್ ಬಾಕ್ಸು?
ಇದಾ ಮಾವ, ಇವತ್ತು ಮನೇಲಿ ನಾಟಿ ಕೋಳಿ ಸಾರು ಮಾಡಿದ್ನಾ?
ನಾಟಿ ಕೋಳಿ ಸರ.
ಹಾ
ಏನ್ ಚಿನ್ನ, ಈ ಮಾವನ್ಗೋಸ್ಕರ ಮೈಸೂರಿಲ್ಲೇ ಮಾಡ್ಕೊ ತಂದ್ಬಿಟ್ಟಿದ್ಯಲ್ಲ, ಕೊಡ ಬೇಗ.
ಹಾ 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 ಕೊಡ್ತೀನಿ ಬಾ, ಬರ್ಗೆಟ್ಟು ನಂಗೆ ತಿಂದ್ಬಿಡುವೆ. ಮೂದೇವಿ ತಗೊಂಬಂದು ಇದನ್ನೇ ನಿನಗ್ ತಗೊಂಬಂದಿದ್ದೀನಿ ಅಂತ ಅನ್ಕೊಂಡಿದ್ಯಾ?
ಇನ್ಯಾರ್ಗೆ
ಇದು ನಿನಗಲ್ಲ. ಛೀ ಹೋಗಪ್ಪ, ನಾಚಿಕೆ ಆಗುತ್ತೆ.
ಇನ್ಯಾರ್ಗೆ ಚಿನ್ನ?
ಇದು ಅವನಿಗೂ ಅಲ್ಲ, ಇದನ್ನ ನಮ್ ಡಾಕ್ಟ್ರು ದನಿನ್ ಡಾಕ್ಟ್ರು ಸುಂದ್ರಂಗ್ ತಂದಿರೋದು.
ಇನ್ಯಾರ್ಗೆ? ದನಿನ್ ಡಾಕ್ಟರ್ ಸುಂದ್ರಂಗ ಆಯಾ ಕಾಪಿ ಬಾಡಿ ಇದೆ. ಕಣ್ಣಲ್ಲಿ ಕಣ್ಣಿಟ್ಟು ಮನ್ಸಲ್ಲಿ ಮನ್ಸಿಟ್ಟು ಕಾಯ್ತಾ ಇದ್ದೀನಿ. ಎಲ್ಲಿಂದೋ ಬಂದಿರುವ ಆ ದನಿನ್ ಡಾಕ್ಟರ್ ಮೇಲೆ ಯಾಕೆ ಚಿನ್ನ ಇಷ್ಟೊಂದು ಪ್ರೀತಿ ತೋರಿಸ್ತೀಯಾ?
ಮಾವ ಪಾಪ ದನಿನ್ ಡಾಕ್ಟ್ರು ದೂರ ದೂರಿಂದ ಬಂದಿದ್ದಾರೆ. ಈ ಊರಲ್ಲಿ ಅವ್ರಿಗೆ ಬಂಧುನ ಬಳಗನ ಯಾರಾದ್ರೂ ಫ್ರೆಂಡ್ಸ್ ಇದ್ದಾರಾ? ಇಲ್ಲ ತಾನೆ. ಅದಕ್ಕೆ ಅಪರೂಪಕ್ ಮಾಡಿದ್ನಲ್ಲ ಅಂತ ತಗೊಂಡೋಗ್ ಕೊಡೋಣ ಅಂತ ಹೋಗ್ತಾ ಇದ್ದೀನಪ್ಪ.
ಲೇ ಬಿತ್ರಿ,
ಬಿತ್ರು ಗಿತ್ರು ಅಂದ್ರೆ ಕೊತ್ತರಿಸ್ಬಿಡ್ತೀನಿ.
ನಿನ್ನಾಡ್ಗಿತ್ತೆ ಗಿಣ ಹಂಗಲ್ಲ ಕಣ.
ಏನು?
ಇವತ್ತು ನಾಟಿ ಕೋಳಿ ಸಾರು, ಆಮೇಲೆ ಚಿಕನ್ ಬಿರಿಯಾನಿ, ಆಮೇಲೆ ಮಟನ್ ಬಿರಿಯಾನಿ, ಆಮೇಲೆ ಅವನ್ನ ನೋಡ್ತಾ ನೋಡ್ತಾ ಲವ್ ಮಾಡೋಕೆ ಶುರು ಮಾಡ್ಬಿಟ್ರೆ ನಾನೇನೇ ಮಾಡ್ನೆ?
ಆ ಆ ಆ ಮಾವ ಬೆಂಕಿ ಪಕ್ಕ ಬೆಣ್ಣೆ ಇಟ್ರೆ ಕರ್ಗೋದು ಎಷ್ಟೊತ್ತು ಹೇಳು? ಯಾಕೋ ಸುಂದ್ರ ನೋಡ್ದಾಗ್ಲಿಂದ ನನ್ನ ಹೃದಯ ಸುಂದ್ರ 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 ಅಂತ ಬಡ್ಕೋತಾ ಇದೆ ಗೊತ್ತಾ?
ಲೇ ರಾಣಿ, ನಂದುನು
ಆ ನಿನ್ ನಿಂದ ಯಾವ್ದು
ಹೃದಯ ಕಡೆ, ಹೃದಯ ಹೃದಯ ರಾಣಿ ರಾಣಿ ಅಂತ ಬಡ್ಕತ್ತೆ ಕಣ.
ಹೃದಯ? ಆ ಆ ಅಲ್ಲಿ ಹೃದಯ ಎಲ್ಲೈತೆ ಮಾವ? ಬರೀ ಬಗ್ರಿ ಮುಳೆನದಲ್ಲಿ
ನೋಡು ರಾಣಿ.
ಅದು ಒಳಗದೆ. ಆ ಆ
ಹೌದು ರಾಣಿ. ಆ
ಆ
ಯಾರಿಗೂ ದಿಕ್ಕು ದಿವಾಳಿ ಇಲ್ದವನು ಆ ನನ್ನ ಮಗ. ಇದ್ರೆ ಈ ಊರು, ಬಿದ್ರೆ ಮುನ್ನೂರು. ಹೋಗಿ ಹೋಗಿ ಅಂತ ಮನ್ಸನ್ನ ಲವ್ ಮಾಡಿದ್ರೆ ತಪ್ಪೇನು ಅಂತ ಕೇಳ್ತೀಯಲ್ಲ.
ಹಾ ಹೌದಪ್ಪ, ತಪ್ಪೇನು?
ನಿನ್ನ ಮದುವೆ ಆಗೋಕೆ ಈ ಮಾವ ಗುಂಡ್ಕಲ್ಲು ಗುಂಡ್ಕಲ್ ಕಾದಂಗ್ ಕಾಯ್ತಿದ್ದೀನಿ ಕಣ.
ಹಾ ಹಾ ಆ ನೀ ಗುಂಡ್ ಕಲ್ಲಿದ್ದಂಗಿದ್ಯಾ, ಬೇಲಿ ಮೇಲಿರೋ ಅಂಟೆಗೊದ್ದ ಇದ್ದಂಗಿದ್ಯಾ?
ಲೇ ರಾಣಿ,
ವಾಯ್ಸ್ ನೋಡು, ವಾಯ್ಸ್ ಹಂಗೆ ಅದೇ. ಆಯ್ತು ಬಿಡು ಮಾವ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕತೀಯ?
ಈ ಮಾವನ್ ಮರ್ಯಾದೆ ಕಳಿಬೇಡ ಕಣ, ಹಿಂಗೆಲ್ಲ ಮಾತಾಡೇ.
ನಿನಗೆ ಅದು ಬೇರೆ ಇದ್ದದೆ.
ಆ ಅಯ್ಯೋ ಅಯ್ಯಯ್ಯಪ್ಪ.
ಲೇ ರಾಣಿ,
ಡಾಕ್ಟ್ರೇ, ಏನಿದು ಕೈಗೆ ಕಾಲಿಗೆಲ್ಲ ಬ್ಯಾಂಡೇಜ್ ಹಾಕೊಂಡ್ ಬಂದಿದ್ದೀರಲ್ಲ, ಏನಾಯ್ತು ಡಾಕ್ಟ್ರೇ?
ರಾಣಿ, ಫಸ್ಟೇ ಬರ್ಗೆಟ್ ಬಡ್ಡಿ ಮಗ.
ಆ
ಆ ನನ್ನ ಮಗ ಯಾವನ ಒಂದ್ ಹಸನ ಕೆಣ್ಕವನ, ಮೂರ್ ಜನ ಎಲ್ಲ ಸೇರಿ ದನಿಗ್ ಬಡ್ದಂಗ್ ಬಡ್ದ್ ಕಳ್ಸವ್ರ. ಈ ನನ್ನ ಮಗ ಕಾಲ ಅಗಲ್ಸ್ಕೊಂಡು ಅಗಲ್ಸ್ಕೊಂಡು ಎಳಕ ಬಂದಾಗಲ ಗೊತ್ತಾಯ್ತು ಈ ನನ್ನ ಮಗನ್ಗ ಸರಿಯ ಮಾಡೋರೆ ಮಾರಿ ಹಬ್ಬ ಅಂತ.
ಲೇ ಮಾರಿಯಬನು ಅಲ್ಲ, ಓರಿಯಬನು ಅಲ್ಲ. ನೆನ್ನೆ ಆಸ್ಪತ್ರೆ ಹತ್ರ ಎಮ್ಮೆಗಳಿಗೆ ಚೆಕ್ ಮಾಡಿ ಈಟು ಬರೀ ಇಂಜೆಕ್ಷನ್ ಕೊಡ್ತಿದ್ನಾ, ನಮ್ ಸಣ್ಣ ಕರ್ಸಿತ್ತಲ್ಲಪ್ಪ, ಚೂರ್ ಹಿಂಗ್ ಬೋಗ್ಗಿಂಗ್ ಆಗ್ತಿಕಲ್ಲ, ಹತ್ತು ಬಿಡ್ತಕಲ್ಲ.
ಡಾಕ್ಟ್ರೇ ಪಾಪ, ಅದ್ರ ಕಣ್ಣಿಗೆ ನೀವು ಒಂಥರ ಎಮ್ಮೆ ತರ ಕಂಡಿರ್ಬೇಕು ಅಂತ ಕಾಣುತ್ತೆ. ಒಸಿ ಕೋಆಪರೇಟ್ ಮಾಡಕ್ಕಿಲ್ವ, ಮುಗಿಸ್ಕೊಂಡ್ ಹೊಂಟೋಗೋದು.
ಏ ಏ ಡಾಕ್ಟ್ರ, ಏನಾರೇ ಸೊಂಟ ಗಿಂಟ ಡ್ಯಾಮೇಜ್ ಆಗೈತಾ? ಯಾಕೆ ಅಂದ್ರೆ ಕಟ್ಟೋ ಬಿಲ್ಡಿಂಗ್ ಪಿಲ್ಲರ್ ಭದ್ರ, ನಿನ್ನ ದೇಹಕ್ಕೆ ಸೊಂಟ ಭದ್ರ. ಈ ಎಡವಟ್ಟಾಯ್ತು ಅಂದ್ರೆ ನನ್ನ ಮಗನ ನಿನ್ ಲೈಫೇ ಚಿದ್ರಾಕಲ.
ಲೇ ರಂಗ, ಸೊಂಟ ಸೇಫ್ಟಿಗೆ ಐತೆ ಕಲ. ಏನೋ ನನ್ ರಾಚಾರ ಚೆನ್ನಾಗಿ ಒಂಚೂರು ಕಾಲ್ಗೆ ಕೈಗೆ ಏಟಾಯ್ತು. ಈಗ ರಾಣಿ ನೋಡಿದ್ನಲ್ಲ, ನೋವೆಲ್ಲ ಕಡಿಮೆ ಆಯ್ತು. ರಾಣಿ ಏನಾದ್ರು ನನ್ ಮೈ ಕೈಯ ಟಚ್ ಮಾಡ್ಬಿಟ್ರೆ ನಾನಿನ್ನ ಸೂಪರ್ ರಜನಿಕಾಂತ್ ಆಗೋತೀನಿ ಕಲ.
ಲೇ ಡಾಕ್ಟ್ರ, ತಲೆಗಿಲ್ಲ ಕೆಟ್ಟಿದ್ಯಾ? ಅವಳ ಕೈ ಹಿಡ್ದು ಬಾಳ್ ಕೊಡೋಕೆ ಈ ಮಾವ ಇದ್ದಾನಿ ಕಣೋ. ನಾ ಮಗ ಟಚ್ಚು ಗಿಚ್ಚು ಅಂದ್ರೆ ಮಚ್ಚ ತಗೊಂಡು ತುಕಡ ತುಕಡ ಹಾಕ್ಬಿಡ್ತೀನಿ ಕಣಲೇ.
<laughs> ತುಕಡ ಲೇ ರಂಗ, ತುಕಡ ಹಾಕಕ್ಕೆ ನಾನೇನು ಆಡ್ ಮರಿ ಕುರಿ ಮರಿ ಮಣಕ್ ಮರಿ ಅನ್ಕೊಂಡಿದ್ದೀರಾ? ಇನ್ನೊಂದ್ಸಾರಿ ಈ ರೀತಿ ಮಾತಾಡಿದ್ರೆ ನೀನು ಮುಖ ಪಂಚರ್ ಮಾಡ್ಬಿಡ್ತೀನಿ ಕಣ. ಅಯ್ಯಯ್ಯಪ್ಪೋ ಪೋ ಹೋಯ್ತಲ್ಲಪ್ಪೋ ಕೈ.
ನನ್ನ ಮಗನ ಅಯ್ಯ ನನ್ನ ಮಗನ, ಬರೀ ಎತ್ತಿ ಹಾಕಲ್ಲ, ನಿನ್ ಕೈಲು ಏನು ಹಾಕಕ್ಕಾಗಲ್ಲ.
ಆ
ಹಾಕೋನೇನಿದ್ರು ನಾನೇ ಕಲ.
ಡಾಕ್ಟ್ರೇ ತುಂಬಾ ನೋಯ್ತಾ ಇದೆಯಾ ಡಾಕ್ಟ್ರೆ?
ಆ ಓ ರಾಣಿ ನೋಡು ಎಣ್ಣೆ ಆಟಾಡ್ತದ ಕೈ.
ಓ ಹೌದಲ್ಲ ಡಾಕ್ಟ್ರೇ, ಇಲ್ಲಿ ನೋಯ್ತಾ ಇದೆಯಾ?
ಆ ಆ ಇನ್ನೊಂಚೂರು ಈತ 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 ಆ ಆ ಹಂಗೆ ಒಂಚೂರು ಮೂರು.
ಈ ಕಡೆ ಈ ಕಡೆ ಇಲ್ಲಿ ನೋಯ್ತಾ ಇದೆಯಾ? ಇನ್ನೆಲ್ಲಿ ನೋಯ್ತಾ ಇದೆ ಡಾಕ್ಟ್ರೆ?
ಆ
ಲೇ ಚಿನಾಲೆ, ನಾನು ನಿನ್ನ ಕೈ ಹಿಡಿಯೋ ಮಾವ ಕಣ. ನನ್ನ ಮುಂದೆನೆ ಅವನ್ಗೆ ಕೈಯ ಇಸುತ್ತಾ ಇದೆಯಲ್ಲ ನನ್ಗ.
ಹೆಂಗಾದದ್ಲ ತೆಕ್ಕ ಹಸ್ರು ಮೆಣಸಿಗೆ ಹೆಂಗಾದದ? ಅಯ್ಯಯ್ಯಪ್ಪೂ ಕೈ ಬೈತಲ್ಲ
ಡಾಕ್ಟ್ರೇ,
ಓ ನನ್ನ ಮಗನ, ಬರೀ ಎತ್ತುದೇ ಆಯ್ತು, ನಿನ್ ಕೈಲಿ ಏನು ಹಾಕಕ್ಕಾಗಲ್ಲ.
ಅಯ್ಯೋ.
ಹಾಕೋನೇನಿದ್ರು ನಾನೇ ಕಲ.
ಏ ಸುಮ್ಮನೆ ಮಾವ. ಡಾಕ್ಟ್ರೇ,
ಆ
ಎತ್ತಿದ್ರೆ ನೋಯುತ್ತೆ ಅಂತ ಗೊತ್ತಿದ್ಮೇಲೆ ಪದೇ ಪದೇ ಯಾಕೆ ಎತ್ತಕ್ ಹೋಯ್ತಾ ಇದ್ದೀರಾ?
ಎದ್ ನಿಂತ್ಕತ್ತ ರಾಣಿ ಅದು ನೋಡು, ಹಿಂಗಾಯ್ತು
ಎದ್ದು ನಿಲ್ಲಿಸ್ಲೇಬೇಡಿ, ಅಲ್ಲೇ ಮಲಗಿಸ್ಕೊಳ್ಳಿ ಅದ.
ಆಯ್ತಲ್ಲ ಹಿಂಗ ಅಂತಲ್ಲ ಹಿಂಗ.
ಡಾಕ್ಟ್ರೇ, ನಿಮಗೆ ಅಂತ ನಾಟಿ ಕೋಳಿ ಸಾರು ಮಾಡ್ಕೊಂಬಂದಿದ್ನಾ?
ಆ ಆ ಆ ನಾಟಿ ಕೋಳಿ ಸಾರ.
ಹ್ಮ್ ಆ ಓನ್ಮ
ಏ ರಾಣಿ, ಬೆಳಗ್ಗೆ ನಾನು ಹಾಲು ಡ್ರಾರ್ನ ಉಂಡಿನಿ ಕಮ್ಮಿ ತಿನ್ನಿಲ್ಲ.
ಆ
ಆಗ ನನಗೆ ತುಂಬಾ ಇಷ್ಟ ಕಣೆ.
ನನ್ನ ಮಗನ, ನನ್ಗೆ ತುಂಬಾ ಕಷ್ಟ ಕಲ.
ಸುಮ್ನಿರು ಮಾವ. ಏ ಡಾಕ್ಟ್ರೆ, ಬಿಸಿ ಆರೋಗಕ್ಕೂ ಮುಂಚೆ ಬೇಗ ತಿನ್ಕೊಳ್ಳಿ ಡಾಕ್ಟ್ರೆ.
ಆ ರಾಣಿ, ಆ ತಿನ್ಸು ರಾಣಿ, ಹೆಂಗೆ ಹೆಂಗೆ ತಿನ್ನಿಸಿ ಕೈ ನೀನೇ ತಿನ್ನಿಸ್ಬಾರ್ದೇನೆ?
ಲೇ ಬಿತ್ರೆ, ನನ್ ಹೊಟ್ಟೆ ಉರಿಸ್ತೇನೆ, ನನ್ನ ಕಣ್ ಮುಂದೆನೆ ತಿನ್ನಿಸ್ತೇನೆ.
ಆ
ತಿನ್ಸು ಆಗುದ ನನಗೇನು ತಿನ್ಸು.
ಏ ಪಾಪ, ಅವ್ರ ಕೈ ಏಟಾಗಿರೋದು ನಿಂಗೆ ಗೊತ್ತಾಗ್ತಾ ಇಲ್ವಾ ಅಂತ. ಅವ್ರ ಕೈ ಚೆನ್ನಾಗಿದ್ದಿದ್ರೆ ಅವರೇ ತಿಂತಾ ಇರ್ಲಿಲ್ವಾ? ಡಾಕ್ಟ್ರೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ಬನ್ನಿ ನಾನೇ ನಿಮಗೆ ತಿನ್ನಿಸ್ತೀನಿ.
ಹಾ ಆಹಾ, ಏನ್ ಖಾರ, ಏನ್ ಉಪ್ಪು, ಏನ್ ಮಸಾಲೆ. ನಮ್ಮ ಮಟ್ಟಿಲು ಅವೆ, ನಮ್ಮ ಮಟ್ಟಿಲು ಅವೆ.
ಆ
ಖಾರ ಹಾಕಿದ್ರೆ ಉಪ್ಪು ಹಾಕಿದ್ಲ, ಉಪ್ಪು ಹಾಕಿದ್ರೆ ಖಾರ ಹಾಕಿದ್ಲ. ಏ ರಾಣಿ, ನಂಗ್ ಕಷ್ಟ ನೋಡೆ.
ಆ ಹಾ
ಕುಡಿಕೆ ಈಲ್ಕಾಯಿ ಗುಂಡ್ಕಾಯಿ ಇದ್ರೆ ತಿನ್ಸೆ, ತಿಂದು ತಾಕ ತಕತೀನಿ.
ಲೇ
ಬೆಳಿಗ್ಗೆ ಅಟ್ಟಿಗೆ ಹೋಗ್ಬೇಕು, ಅನ್ನ ಹಾಕ್ದೆ ಇದ್ದಂಗೆ ಆಗ್ಬಿಟ್ಟಾರು ಆಮೇಲೆ.
ಏನೋ ಮಾಡದೆ ತಾಕವ ನಡ್ಕ ಮುಪ್ಪಿ
ಲೇ ರಾಣೆ, ನಾಟಿ ಕೋಳಿ ಸಾರು ಹಿಂಗೆ ತಿನ್ನಿಸ್ತೇರೋ? ಈ ನನ್ನ ಮಗನ್ಗ ಈಟು ಜಾಸ್ತಿ ಆಗಿ ಕೈಗೆ ಒಂದು ಪಾಪು ಕೊಡ್ತಾನೆ, ಆಡ್ಸ್ಕೊಂಡ್ ನಿಂತಿರುವಂತ.
ಅದೇ ಆಡ್ಸಕ್ ನೀನಿದೆಯಲ್ಲ, ನೀನು ಆಡಿಸ್ಕೊಂಡಿರುವೆ.
ಏ ಡಾಕ್ಟರ್, ಮರ್ಯಾದಿಂದ ಆಸ್ಪತ್ರೆಯಲ್ಲಿದ್ರೆ ಗೆದ್ದ, ಇಲ್ಲ ಅಂದ್ರೆ ನಾನು ಮಗನ ಸೊಂಟ ಸೊಂಟ ಮುರಿದಾಕ್ ಕೊಡ್ತೀನಿ, ಹುಷಾರ್.
ತಗೊಳ್ಳಿ ಡಾಕ್ಟ್ರೆ, ಅವನ್ ಹಂಗೇನೆ ಮಾತಾಡ್ತಾನ, ಅವನ ಕೈಲಿ ಏನೂ ಆಗೋದಿಲ್ಲ. ಚ ಅಲ್ವಾ?
ನನಗೆ ಸರ್ ಹೇಳ್ತಾನೆ. ಅಯ್ಯೋ ತಟ್ಟೆ ಇಟ್ನೆ ಮುರಿಕ್ ಬರ್ದೆ ಮುದೇವಿಗೆ.
ಆಯ್ ಆ ನೆಟ್ಟಿದ್ದಿದ್ರೆ ಅವನೇ ಹಿಂಗ ಆಗ್ತಾ ಇದ್ದ.
ಹೋಗೋ ಹಂಗೆ ಸೈಡ್ಗ.
ತಗೊಳ್ಳಿ ಡಾಕ್ಟ್ರೆ.
ಮೀಡಿಯಂ ನನ್ನ ವಯಸ್ಸು ಚಿಕ್ಕವು.
ರಾಣಿ ಇಲ್ಲಿ,
ಬರಗಲ್ಲಪ್ಪ, ಬಂದ ಕೇಳ್ಕಲ್ಲ.
ಏನೇ ರಾಣಿ ಇಲ್ಲಿ? ಆ ಇವ್ರು ನಮ್ಮೂರ್ ದನಿನ್ ಡಾಕ್ಟ್ರು ಸುಂದ್ರ ಅಲ್ವಾ?
ಆ
ಯಾಕೆ ಡಾಕ್ಟ್ರೆ ಬಾಡಿ ಎಲ್ಲ ಡ್ಯಾಮೇಜ್ ಆಗೈತೆ, ಆಕ್ಸಿಡೆಂಟ್ ಆಗ್ಬಿಡ್ತಾ?
ಲೇ ಮಲ, ನನಗೊಂಥರ ನನಗೊಂಥರ ಕಷ್ಟ, ನಿನ್ಗೊಂಥರ ಉಷ್ಣ. ತಲೆಗೆ ಕೈ ಎತ್ತಿದ್ರೆ ಪ್ರಾಣವೇ ಬಾಯಿ ಬಂದಂಗ. ಲೇ ಮಲ, ನಿನ್ನ ಬಿಡ್ಬೇಕಲ್ಲ. ಅಯ್ಯೋ ಕೈ ರಾಣಿ ಎತ್ತೆ ಬಾಯಿ ಬರ್ತದೆ ಜೀವ.
ರೀ ಡಾಕ್ಟ್ರೇ, ಎತ್ತೀರಾ ಅಷ್ಟೇ, ನಿಮ್ ಕೈಲಿ ಹಾಕಕ್ ಆಗಲ್ಲ, ಹಾಕೋನಿದ್ರು ನಾನೇ.
ಇವನೊಬ್ನೇ ಕಮ್ಮಿ ಇದೆ, ಅದಕ್ಕೆ ನಿಮ್ಗೆ ಎತ್ತಬೇಡಿ ಎತ್ತಬೇಡಿ ಅಲ್ಲೇ ಮಲಗಿಸ್ಕೊಂಡಿರಿ ಅನ್ನೋದು.
ಕೈ ಎಕ್ಬಿಟ್ಟು
ನೀವ್ ಎತ್ತುತ್ತೀರಾ ನೀವ್ ಎತ್ತುತ್ತೀರಾ ನೀವ್ ಹಾಕಕ್ಕಾಗಲ್ಲ, ಊರವರೆಲ್ಲ ಬಂದು ಹಾಕ್ತೀನಿ ಅಂತಾರೆ, ಮಾತೇ ಕೇಳಲ್ಲ ಅಂತಾರೆ.
ರಾಣಿ ನೋಡೆ ಒಂದು ಮೊಳ್ತದಿಲ್ಲ.
ಹೌದಾ ಡಾಕ್ಟ್ರೇ?
ಹಾ ಹಾ ಬಂದ ಹತ್ತ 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 ಬತ್ನಿ ಒಂಚೂರು.
ಬನ್ನಿ, ಇತ್ತಗ್ ಬರ್ತೀರಾ?
ಹಾ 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 ಆ ಆ ನಾಟಕಕ್ಕೆ ಸೇರಿದ್ಕೂ ಸಾರ್ಥಕ ಆಯ್ತು ಕಣಪ್ಪ.
ಹಾ ಬನ್ನಿ, ಇಲ್ಲಿ ಹೆಗ್ಲು ಮೇಲೆ ಕೈ ಹಾಕಿ ನಾನೇ ಕರ್ಕೊಂಡು ಹೋಗ್ತೀನಿ.
ಹಾ
ರೀ ಡಾಕ್ಟ್ರೇ, ಇದು ಒಂಥರ ಮಜಾನೆ. ಪೆಡ್ತಿದ್ದು ಸನ್ಗಣವ್ರ ಎಮ್ಮೆ ಕೈಲಿ, ಮಜಾ ತಗತಿರೋ ಮೈಸೂರು ಚೈತ್ರನ್ ಕೈಲಿ.
ಹಾ
ಲೇ ರಾಣೆ, ನಿನ್ನ ಆಟವ ನೋಡ್ತೀರ ನನಗೆ ಮೈಯಲ್ಲೆಲ್ಲ ದುಃಖ ಆಯ್ತದೆ.
ಏನು
ಏನ್ ಮಾಡ್ಲಿ ಏನ್ ಮಾಡ್ಲಿ?
ಮೈಯಲ್ಲೆಲ್ಲ ದುಃಖ. ಹೋಗೋ ಯಾವ್ದಾದ್ರು ಪಾಳ್ ಬಾವಿ ಬಿಡು, ಅಡಿಯಿಂದ ಮುಡಿ ಗಂಟೆ ತಣ್ಣಗಾಯ್ತದೆ.
ಥೋ, ನಿನ್ ಬಾಯಿ ಬಿಸಿ ಬೋಂಡ ಹಾಕ. ರೀ ಡಾಕ್ಟ್ರೇ, ಮರ್ತ್ಬಿಟ್ಟಿದ್ದೆ, ನಿಮ್ಮ ಆಫೀಸ್ಗೆ ಡಿ ಪಿ ಡಿ ಸಿ ಆಫೀಸಿಂದ ಚೆಕಿಂಗ್ನವ್ರು ಬಂದವ್ರೆ.
ಹಾ ಚೆಕ್ಕಿಂದವ್ರ.
ಹ್ಞೂ ಡಾಕ್ಟ್ರೇ,
ಅಯ್ಯೋ ರಾಣಿ, ಅದು ನೀನ್ ನಿನ್ ಮೇಲೆ ಹಾಕಿದ್ನಲ್ಲ ಒಂಚೂರು ಹಂಗೆ ಕಾವು ಬತ್ತು.
ಕೈ ಸರಿ ಹೋಯ್ತು.
ಏ ರಾಣಿ, ನೀನ್ ಮೈಸೂರಿಂದ ಬತ್ತೀಯ ಅಂದ ಬತ್ತಿದ್ಯಾ ಅಂದ, ಅದಕ್ಕೆ ನಿನ್ಗೋಸ್ಕರ ಎಲ್ಲ ಸುಳ್ಳೆಕ್ಕ ಬರೋದಿಕ್ ಬಿಡಿದ್ರಿ ಕಣೆ.
ಆ ಆ ಆ ನನಗೋಸ್ಕರನಾ?
ಆ ನಿನ್ ಜೊತೆ ಒಂದ್ ಸೀನ್ ಆಡ್ಬೇಕಂತಿತ್ತು, ಆಡ್ಬಿಟ್ನಲ್ಲ.
ಆ ಆ
ನಿನ್ಗೊಂದ್ಸಲ ಸುಳ್ಳು ಲೆಕ್ಕ ಎಲ್ಲ ಬರದಿಕ್ ಬಿಡಿದ್ರಿ ಕಣೆ.
ಅದಕ್ಕೆ ಆ
ತಗಳ ಹಾಕೊಂಡ್ರೆ ನಾನು ನಿನ್ ಜೊತೆ ಬ್ಯಾಗ್ ಇಟ್ಕೊಂಡು ರಾಣಿ ರಾಣಿ ಅಂತ ಬರ್ಬೇಕಾಯ್ತೆ ಕಣೆ.
ಆ ಆ ಏನ?
ಆಸ್ಪತ್ರೆ ಕಾಯ್ತಾ ಇರ್ತೀನಿ, ಅದೇ ಹೊಸ್ಮನ್ಗೋ ಮಾಡ್ಬಂದಲ್ಲ ಅದು.
ಏ ಏ
ಏ ಬರ್ಲಾ ಟಾಟಾ.
ಡಾಕ್ಟ್ರೇ, ನಾಟಿ ಕೋಳಿ ಸಾರು.
ಮಾಮ ತಿನ್ನು ಬಾ ಅಲ್ಲಿ ಹಿಂದೆ ಸೀನ್ ಹಿಂದೆ. ಹಾ.
ಹಲೋ, ನಿಜ ಹೇಳು, ನಿಜವಾಗ್ಲೂ ಆಸ್ಪತ್ರೆಗೆ ಚೆಕಿಂಗ್ ಅವ್ರು ಬಂದಿದ್ರಾ?
ಚೆಕಿಂಗು ಇಲ್ಲ ಬುಕಿಂಗ್ ಇಲ್ಲ ಚಿನ್ನ, ಸುಮ್ಮನೆ ಒಂದು ಫಿಟ್ಟಿಂಗ್ ಇಟ್ಟೆ, ಆಗ ಡಾಕ್ಟ್ರು ಎಸ್ಕೇಪ್.
ಮತ್ತೆ
ಲೇ ರಾಣೆ, ನನ್ಗೇನೇ ಕಮ್ಮಿ ಆಗೈತೆ, ನೋಡಕ್ ಹೊಸಿ ಸಣ್ಣ ಆಳಷ್ಟೇ,
ಏನು ಏನ್ ಕಮ್ಮಿ ಆಗಿ ಏನ್ ಇದ್ದದು ಒಂದು ನಿಂತವ?
ಇರೋದೆಲ್ಲ ನೀನೇನೆ.
ಹಾ, ಒಸಿ ಸಣ್ಣಳಷ್ಟೇ. ಆಮೇಲೆ
ನೋಡಕ್ ನನ್ಗೂ ನಿನ್ಗೆ ಒಂದೇ ಜೋಡಿ ಅಲ್ವೇನೆ?
ಹೌದಾ?
ಹೌದು ಕಣೆ.
ಲೋ,
ನೀನ್ ನನ್ನ ಹೃದಯದ ರಾಣಿ ಕಣೆ, ನಿನ್ ಬಿಟ್ಟು ಬದುಕಕ್ ಆಗಲ್ಲ ಕಣೆ.
ನನಿ ನನಗೇನಾದ್ರೂ ಸರಿಯಾಗಿ ಮೂಡ್ ಬಂದ್ ಗಟ್ಟಿಯಾಗಿ ತಪ್ಕೊಂಡ್ರೆ ಉಸಿರು ಕಟ್ ಸತ್ತೋಯ್ತೀಯ ನೀನು.
ನೋಡಿ, ಟ್ರೈ ಮಾಡೆ.
ಬಾ ಹೋಗ್ಲಿ, ನಾಟಿ ಕೋಳಿ ಸಾರು ತಿನ್ನೋ ಅದೃಷ್ಟ ನಮ್ಮ ಮಾವಂಗೂ ಇಲ್ಲ, ಆ ಡಾಕ್ಟ್ರಿಗೂ ಇಲ್ಲ. ನಿನಗೆ ಕೊಡ್ತೀನಿ, ನೀನು ತಿನ್ನುವಂತ.
ಹಾ, ನಾಟಿ ಕೋಳಿ ಸಾರ?
ಹ್ಮ್.
ಇಲ್ಲಿ ಈ ನಾಟಿ ಕೋಳಿ ಸಾರು, ಮನೇಲಿ ಆ ನಾಟಿ ಕೋಳಿ ಸಾರು. ಶುರು ಮಾಡ್ತೀನಿ, ಶುರು ಮಾಡ್ಕೋ ಚಿನ್ನ.